Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 30 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಿನ ಬಿಳಿ ಜೋಳವನ್ನು ನೋಡ್ತಿದ್ದೀವಿ. ಕನಿಷ್ಠ ಬೆಲೆ 3800, ಗರಿಷ್ಠ ಬೆಲೆ 4800, ಮಧ್ಯಸ್ಥ ಬೆಲೆ 4450 ಇದೆ. ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಜೋಳ ಕನಿಷ್ಠ ಬೆಲೆ 2151, ಗರಿಷ್ಠ ಬೆಲೆ 2561, ಮಧ್ಯಸ್ಥ ಬೆಲೆ 2479. ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 3200, ಗರಿಷ್ಠ ಬೆಲೆ 3800, ಮಧ್ಯಸ್ಥ ಬೆಲೆ 3500. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಜೋಳ ಕನಿಷ್ಠ ಬೆಲೆ 1669, ಗರಿಷ್ಠ ಬೆಲೆ 5000 ರೂಪಾಯಿ, ಮಧ್ಯಸ್ಥ ಬೆಲೆ 2422. ಇನ್ನು ನಾವು ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಬಿಳಿ ಜೋಳ ಕನಿಷ್ಠ ಬೆಲೆ 2500, ಗರಿಷ್ಠ ಬೆಲೆ 5100, ಮಧ್ಯಸ್ಥ ಬೆಲೆ 4800. ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಜೋಳ ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5000 ಇದೆ. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 2015, ಗರಿಷ್ಠ ಬೆಲೆ 3698, ಮಧ್ಯಸ್ಥ ಬೆಲೆ 2714. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5400, ಮಧ್ಯಸ್ಥ ಬೆಲೆ 4850. ನಾವು ಒಟ್ಟಾರಾಗಿ ಇಲ್ಲಿ ನೋಡಿದರೆ ಜೋಳ ಬೆಲೆ ಅತ್ಯಧಿಕವಾಗಿ 5400 ರೂಪಾಯಿ ರೇಟ್ ಎಂಬುದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳದ ಬೆಲೆಗಳು. ವಿಡಿಯೋ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.